dkshivakumar ಮುಖ್ಯಮಂತ್ರಿ ಆಗುವ ವಿಚಾರವಾಗಿ ಮಳವಳ್ಳಿಯಲ್ಲಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ವಿಚಾರ ಹೈಕಮಾಂಡ್ನಲ್ಲಿ ತೀರ್ಮಾನ ಆಗ್ತಿದೆ. ಸೂಕ್ತ ಸಂದರ್ಭದಲ್ಲಿ ಈ ತೀರ್ಮಾನ ಹೊರಬರುತ್ತದೆ ಎಂದು ಡಿಕೆಶಿ ಪರವಾಗಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಬ್ಯಾಟಿಂಗ್ ಮಾಡಿದ್ದಾರೆ. ನಮ್ಮ ಪಕ್ಷದ ತೀರ್ಮಾನವನ್ನ ನಾವು ಒಪ್ಪಿಕೊಳ್ತೇವೆ. ನನಗೆ ಮಂತ್ರಿ ಸ್ಥಾನ ಸಿಕ್ಕಿಲ್ಲ ಅಂತ ಹೇಳಿದ್ದೇನೆ. ಪಕ್ಷ ತೀರ್ಮಾನ ಮಾಡೋವರೆಗೂ ನಾನು ಕಾಯಬೇಕು. ಬೇರೆಯವರಿಗಿಂತ ನಾನು ಎಲಿಜಿಬಲ್ ಇದ್ರೂ ಅವಕಾಶ ಸಿಕ್ಕಿಲ್ಲ. ಹಾಗಂತ ನಮ್ಮ ಪಕ್ಷ ಹಾಗೂ ನಮ್ಮ ಸಿದ್ಧಾಂತವನ್ನ ಬಿಡೋಕ್ಕಾಗಲ್ಲ. ನಮ್ಮ ಪಕ್ಷದಲ್ಲಿರುವ ಸಾಮಾಜಿಕ ನ್ಯಾಯ ಬೇರೆ ಪಕ್ಷದಲ್ಲಿ ಇಲ್ಲ. ಎಲ್ಲರಿಗೂ ಸಮಬಾಲು ಸಮಪಾಲು ಇದೆ ಎಂದು ನರೇಂದ್ರ ಸ್ವಾಮಿ ತಿಳಿಸಿದರು.
ನಮ್ಮ ಪಕ್ಷದಲ್ಲಿ ಆ ವಿಚಾರ ತೀರ್ಮಾನ ಹೈಕಮಾಂಡಲ್ಲಿ ನಡೀತದೆ. ಆ ಸೂಕ್ತ ಸಂದರ್ಭದಲ್ಲಿ ಆ ತೀರ್ಮಾನಗಳು ಬರ್ತವೆ. ಈಗ ಮಾಧ್ಯಮನೇ ಆಗಲಿ, ನಮ್ಮ ವಿರೋಧ ಪಕ್ಷದವರೇ ಆಗಲಿ, ಈ ತೀರ್ಮಾನಕ್ಕೆ ಅರ್ಹರ? ಈ ವಿಚಾರದಲ್ಲಿ ನಾನು ಒಬ್ಬ ಶಾಸಕನಾಗಿ, ನಮ್ಮ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ನಮ್ಮ ತೀರ್ಮಾನವನ್ನು ನಾವು ಒಪ್ಕೋತೀವಿ. ಅದೇನೇ ಹೇಳಿದ್ರು ನಮ್ಗೆ ಏನು ಜವಾಬ್ದಾರಿ ಕೊಟ್ಟರು ಇದು ಮಾಡ್ತೀವಿ. ನಾನು ಹಲವಾರು ಸಂದರ್ಭದಲ್ಲಿ ನನ್ನ ಮಂತ್ರಿಗೆ ಸಿಕ್ಕಿಲ್ಲ ಅಂತ ಹೇಳಿದ್ದೆ. ಪಕ್ಷ ತೀರ್ಮಾನ ಮಾಡೋ ತನಕ ನಾನು ಕಾಯಲೇಬೇಕು. ಈಗ ಬೇರೆ ಭಾಳಷ್ಟು ಜನರಿಗಿನ್ನ ನಾನು ಎಲಿಜಿಬಲ್ ಇದ್ರೂ ಕೂಡ ನನಗೆ ಅವಕಾಶಗಳು ಸಿಕ್ಕೋಕ್ಕಾಗಿಲ್ಲ. ಭಾಳಷ್ಟು ವರ್ಷಗಳು, ದಶಕಗಳೇ ಕಳೆದಿದ್ದೀನಿ. ಹಾಗಂತ ಅಂದ್ಬಿಟ್ಟು ನಮ್ಮ ಪಕ್ಷ ನಮ್ಮ ಸಿದ್ಧಾಂತಗಳನ್ನ ಬಿಟ್ಬಿಡೋಕ್ಕಾಗ್ತದ? ಸಮಯೋಚಿತವಾಗಿ ಆ ವಿಚಾರಕ್ಕೆ ಉತ್ತರ ಸಿಕ್ಕುತ್ತೆ. ನಮ್ಮ ಪಕ್ಷದಲ್ಲಿ ಯಾರಿಗೂ ಅನ್ಯಾಯ ಆಗಲ್ಲ. ನಾನು ಹೇಳಿದ್ನಲ್ಲ, ನಾನೇ ಹೈಕಮಾಂಡ್ ಆಗಿದ್ರೆ ಈಗಲೇ ಹೇಳ್ಬಿಡ್ತಿದ್ದೆ. ನೀವು ನಮ್ಮ ಬಾಯಲ್ಲಿ ನೀವು ಏನೇನೋ ಹೇಳಿಸ್ಬಿಡ್ತೀವಿ ಅಂತಂದರೆ ಅದು ಸಾಧ್ಯ ಇಲ್ಲ. ನಾವು ಪಕ್ಷದ ತೀರ್ಮಾನಕ್ಕೆ ಬದ್ಧರು. ಇನ್ನೂ ವಿಚಾರ ಹೇಳ, ನಮ್ಮ ಪಕ್ಷದಲ್ಲಿ ಸಾಮಾಜಿಕ ನ್ಯಾಯ ಇರೋ ರೀತಿಲಿ ಇನ್ನೊಂದು ಪಕ್ಷದಲ್ಲಿ ಇಲ್ಲ. ಆದ್ದರಿಂದ ಎಲ್ರಿಗೂ ಸಮಪಾಲು ಸಮಬಾಳು. ನಾನು ಸ್ವಾಮೀಜಿಗಳಿಗೆ ಅತ್ಯಂತ ವಿನಯದಿಂದ, ನೀವು ಪೀಠಾಧ್ಯಕ್ಷರಾಗಿ ಸಾರ್ವಜನಿಕರಿಗೆ, ಶ್ರೀಸಾಮಾನ್ಯರಿಗೆ ಮಾರ್ಗದರ್ಶಕರಾಗಿರಿ. ರಾಜಕೀಯ ವಿಚಾರವನ್ನು ದಯವಿಟ್ಟು ಗೌಣವನ್ನಾಗಿಸಿ ಆಶೀರ್ವದಿಸಿ.